ನಾನು ಸಿ ಟಿ ರವಿಯವರ ಟ್ವೀಟ್ ಮಾಹಿತಿಯನ್ನು ನೋಡಿದೆ. ಅದನ್ನು ಆ ಅಡ್ವರ್ಟೈಸ್ಮೆಂಟ್ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ, ಯಾಕೆ ಆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ, ಏನು ಉದ್ದೇಶ, ಯಾಕೆ ಆಗಿದೆ ಹಾಗೆ, ಅಥವಾ K S T D C ನಿಮ್ಮ ಹೋಟೆಲ್ ಇದೆ ಅಲ್ಲಿ ಏನು ಅನ್ನೋದ್ರ ಬಗ್ಗೆ managing director K S T D C ಅವರಿಂದ ವಿವರಣೆ ಪಡೆದು ಮಂಡಿಸೋದಕ್ಕೆ ಮಾನ್ಯ ನಮ್ಮ ನಿರ್ದೇಶಕರಿಗೆ, ಡೈರೆಕ್ಟರ್ ಕಮಿಷನರ್ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. Managing director K S T D C ವಿವರಣೆ ಕೇಳಿದ್ದೇನೆ. ವಿವರಣೆ ಬಂದ ಮೇಲೆ ಮುಂದಿನ ವಿಚಾರ ಮಾಡ್ತೀನಿ. ಹೇಟ್ ಸ್ಪೀಚ್ ಕಾನೂನನ್ನು ತರೋದಕ್ಕೆ ಚಿಂತನೆ ನಡೆದಿದೆ. ಅದು ಇವತ್ತಿನ ಕ್ಯಾಬಿನೆಟ್ಗೆ ಬರೋದಿಲ್ಲ. ಹೌದು, ಅದು ಲಾಸ್ಟ್ ಮಿನಿಟ್ ಬಂದಿದೆಯೋ ಗೊತ್ತಿಲ್ಲ, ಅವ್ರಿಗೆ ಮಾಹಿತಿ ಇಲ್ಲದೇ ಇದ್ದಿದ್ದು ಸತ್ಯ. ಆಮೇಲೆ ಅದು ನಿರ್ಣಯ ಬಂದಿದೆ. ಆ ತೀರ್ಪಿನ ಮೇಲೆ ನಾವು ಅಪೀಲನ್ನು ಮಾಡ್ತಾಯಿದ್ದೀವಿ.